ಇನ್ನಿತ ಸಭೆ ಒಂಜಿ ವಿಶೇಷವಾಯಿನ ಸಭೆ. ನಮ್ಮ ನೆಡ್ದುಮ್ಮು ಮಸ್ತ್ ಸಭೆಕ್ಲೇನ್ ಪೂರ ಮಲ್ದ. ಇನ್ನಿತ್ತ ಒಂಜಿ ವಿಶೇಷವಾಯಿನ ಸಭೆ. ದಾಯೆ ಇಂಚಿನ ಸಭೆ ನಮ್ಮ ಕಾರ್ಲಾಡ್ ಮಲ್ಪೊಡ ಪಂದ್ ನಮ್ಮ ಎಂದುಲ ಇತ್ತುಜಿ. ದಾಯೆ ಪಂಡ ಕಾರ್ಲಾಡ್ ರಡ್ಡ್ ಸಾವಿರದ ನಾಲೆಡ್ದು ಬೊಕ್ಕ ಹಿಂದುತ್ವ ಬಾರಿ ಗಟ್ಟಿಯಾದಿತ್ತಂಡು ಕಾರ್ಲಾಡ್. ಆಂಡ ಇನಿ ಕುಡ ನಮನ ಹಿಂದುತ್ವ ಮಸ್ತ್ ಗಟ್ಟಿ ಆತನಂದು ಯಾನ್ ಪನೊಂದುಲ್ಲ ನಿಕಲೆ ಮಾತೆರೆಗಲ. ದಾಯೆ ಪಂಡ ಮಸ್ತ್ ಜನಕ್ಲೆಂಕಿನಿ ತಿಕ್ಕಿಯರು ಪೂರ ಒಟ್ಟುಗು ಪೂರ ನಮ್ಮ ಸೇರ್ನಾಗ ಐತ ಒಂಜಿ ತಾಕತೆ ಬೇತೆ. ಒಂದು ತಾಕತ್ ನನ ನಿರಂತರವಾದ ಇಪ್ಪೊಡು ನಮಡ. ಮರಣಿ ಒಂಜಿ ನಮ್ಮ ಸಮಾಜದ ಪೊಣ್ಣನ ಮಿತ್ತು ವಿಕೃತ ಕಾಮಿಲೊಂದು ಪನೊಲಿ ಅಕಲೇನು ರಡ್ಮೂಜಿ ಜನ ಸೇರ್ದು ಅತ್ಯಾಚಾರ ಮಲ್ತೇರು. ಒಂದು ಖಂಡಿತವಾದ್ಲ ಜಿಹಾದಿ ಮಾನಸಿಕತೆ. ಜಿಹಾದಿ ಪಂಡ ನೆಕ್ಕೆ ಪನ್ಪುನು. ದಯ ಪಂಡ ಅಕುಲು ಆ ಪ್ರೀತಿ ಪ್ರೇಮೋಗಾತಲ ಮಲ್ಪುನತ್ತು ನಮನ ಹಿಂದೂ ಸಮಾಜವನ್ನ ಮೋನೇನು ತಿರ್ತುಮ್ಕ ಮಲ್ಪುನ ಕೆಲಸ ಒಂದು ಮಲ್ಪುನ, ನಮನ ಮೋರಲ್ ಡೌನ್ ಮಲ್ಪುನ ಕೆಲಸ. ಐತಾರ್ಥ ಉಂದತ್ತು ಕಾರ್ಲದ ಹಿಂದೂ ಸಮಾಜ ಉಂದೇನು ಎದುರಿಸಾರೆ ಸಕ್ಷಮವಾದುಂಡು. ಇನಿ ಎಂಕುಲು ಕಾನೂನು ಕೈಕದೆ ತುನುಜಿ ಐಕಾತ್ರ ಇನಿ ಮನ್ಪಂದೆ ಕುಲ್ದ. ಆಂಡ ಈ ವೇದಿಕೆದ ಮಿತ್ತನಿಕ್ಲೆಗ್ ನೇರವಾದಿಯಾನ ಪನೊಂದುಲ್ಲೆ. ಇಂಚಿನ ಕುಡೋರ ಇಂಚಿನದ ಅಲ ಘಟನೆ ಅಂಡ ಇನಿ ಅನಂತ ಶನೊಡು ಇನಿ ನಮ್ಮ ಮಂಜುನಾಥ ಪೈ ಹಾಲ್ಗೆ ಇನಿ ನಮ್ಮ ಮೆರವಣಿಗೆ ಬೈದ ಇಂಚಿನ ನೆಕ್ಸ್ಟ್ ವಲ್ಲ ಘಟನೆ ಮಿನಿ ಅಂಡ ಅಲ್ತಡ್ದು ನಿಕಲ್ನ ಇಲ್ಲ ಬರ್ಪ ಎಂಕುಲು. ಅಂಚಾದ ನಿಕುಲು ಹಗುರವಾದ ಓಯಿಲ್ನ ಗೆತ ನೋಡ್ಚಿ ಜಾಗ್ರತೆ ಮಲ್ತೊಂದಿಪ್ಪಲೆ ಮಾತೆರ್ಲ ಸೌಹಾರ್ದ ಸೌಹಾರ್ದಡು ಬದುಕುನ ಬದುಕು ಎಂಕ್ಲೆಗ್ ಇಷ್ಟ ಉಂಡು. ಕಾರ್ಲಾಡು ಕಾರ್ಲ ಜನಕ್ಲೆಗ್ಲ ಇಷ್ಟ ಉಂಡು. ನೆಕ್ಕು ಒಯಪಲ ನನೆಯಪಲ ನೆಕ್ ಆಸ್ಪದ ಕೊರೊಡ್ಚಿ ಎಂಕಲ್ನ ಶಾಂತಿದ ಪರೀಕ್ಷೆ ಮಲ್ಪರ್ಲ ಪೋಡ್ಚಿ. ಅಂಚ ಹೆಚ್ಚು ಪಾತರುಜಿ ಮಧ್ಯಾಹ್ನದ ಪೊರ್ತುಲಾತನು ಬೊಕ್ಕ ಜನ್ಮಾಷ್ಟಮಿ ನಿಕಲೆ ಮಾತೆರೆಗ್ಲೆಯನ್ನ ಶುಭಾಶಯ. ಬೊಕ್ಕ ಇನಿತ ಮಾತ ಜವಾಣರೆಗ್ಲೆಯನ್ನ ಶುಭಾಶಯ. ದಯಪಂಡ ಮಸ್ತ್ ಎಡ್ಡೆ ಅಣಿನಿತ ಕಾರ್ಯಕ್ರಮ ಮಾತೆರ್ಲ ಒಟ್ಟಾತರು. ನನಾತ ನಮ್ಮ ಒಟ್ಟುಗೆ ಇಪ್ಪುಗ ನಮ್ಮ ಜಾತಿಡ್ ಪಟ್ಟೊಂದು ಬುಡ್ಚಿ ನಮ್ಮ ಕಾರ್ಲದ ಕುಲು ಹಿಂದುಲಾದ ಒಟ್ಟುಗೆ ಇಪ್ಪುಗ. ಜೈ ಹಿಂದ್, ಜೈ ಶ್ರೀರಾಮ್.